ಒಂದು ಕಡೆಗೆ ಈ ಅದನ್ನು ಹೇಳ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ ಇರಲಿಲ್ಲ ಅದನ್ನ ಹೇಳೋದ್ ಬದಲು ಒಂದೇ ಮಾತ್ರ ಹೇಳ್ಬೋದಾಯ್ತು ಒಂದೇ ಮಾತ್ರ ನಾವೆಲ್ಲರೂ ಕೂಡ ಆಡ್ತಕ್ಕಂಥದ್ದು ಇಲ್ಲಿ ಈ ದೇಶಕ್ಕೆ ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು ಆ ಧರ್ಮ ಜಾತಿ ಎಲ್ಲದಕ್ಕಿಂತ ಹೆಚ್ಚಾಗಿ ಒಟ್ಟಾಗಿ ಬದುಕಬೇಕು ಬಾಳ್ಬೇಕು ಅಂತಕ್ಕಂಥ ಆ ಸಂದೇಶವನ್ನು ಕೊಡ್ತಕ್ಕಂಥ ಒಂದೇ ಮಾತ್ರ ಹೇಳ್ಬೋದಾಗಿತ್ತು

ಅರವತ್ತ ಎಂಟು ಇಂದಿರಾ ಗಾಂಧಿಯವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಇಬ್ಬಾಗ ಆದಾಗ ಇಯರ್ ಲಾ ಓದ್ತಾ ಇದ್ದೆ ಅವತ್ತಿನ ದಿನದಿಂದಲೂ ಕೂಡ ನಾವು ಕಾಂಗ್ರೆಸ್ನ ಸೇರಿದೆವು ಅಂದ್ರೆ ಕಳೆದ ಅರವತ್ತು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಲಿ ಸಕ್ರಿಯವಾದಂತ ರಾಜಕಾರಣದಲ್ಲಿ ನಾನಿದೆ ಅವತ್ತಿಂದ ಕಾಂಗ್ರೆಸ್ ಪಾರ್ಟಿನಲ್ಲಿ ಆಗು ಹೋಗುಗಳು ಮತ್ತು ನಾಯಕತ್ವಗಳು ಬದಲಾವಣೆಗಳು ಏನೆಲ್ಲ ಇದೆ ಅಂತಕ್ಕಂಥದ್ದು ನಾನು ಎದುವಿರತಕ್ಕಂಥದ್ದು ಅದು ನಾನು ನಾನೊಬ್ಬ ತುಮಕೂರಿನಲ್ಲಿ ಆರ್ಗನೈಸಿಂಗ್ ಸೆಕ್ರೆಟ್ರಿ ಅಂತೇಳಿ ಆದರೆ ನಾನು ನಾವು ಓದ್ತಿರಬೇಕಾದಾಗ ನಾನು ಚಟುವಟಿಕೆಗಳು ಪಕ್ಷದ ಚಟುವಟಿಕೆಗಳು ತುಂಬ ಇನ್ವಾಲ್ವ್ ಇನ್ವಾಲ್ವ್ ಆದೆ ಆ ಇನ್ವಾಲ್ವ್ ಆದ ಕಾರಣವೇ ನಾನು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತೆರಡು ಎಪ್ಪತ್ತೆರಡರಲ್ಲಿ ವಿಧಾನಸಭೆ ಚುನಾವಣೆ ಆಯಿತು ಆಗ ನಾನು ಕಂಟೆಸ್ಟ್ ಮಾಡಬೇಕು ಅಂತೇಳಿ ನಾನು ಹೊಟ್ಟೆ ಅವಾಗ ನನಗಿನ್ನೂ ಇನ್ನೂ ಏಜ್ ಆಗಿರಲಿಲ್ಲ ಏಜ್ ಆಗಿರಲಿಲ್ಲ ನನಗೆ ಏಜ್ ಕಡಿಮೆ ಇತ್ತು ಕಾರಣಕ್ಕೋಸ್ಕರ ನನ್ನ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು ಆಗ ನಾನು ಅವತ್ತು ನಾನು ಲ್ಯಾಂಡ್ ಗಂಡ್ ಕಮಿಟಿ ಮೆಂಬರ್ ಆದಿ ಸೆವೆಂಟಿ ಟೂನಲ್ಲಿ ಅಂದರೆ ಅವತ್ತಿಂದ ಲಾಯರ್ ಆಗಿದ್ದ ಲ್ಯಾಂಡ್ ಗಂಡ್ ಕಮಿಟಿ ಮೆಂಬರ್ ಆಗಿದ್ದ ಸಕ್ರಿಯವಾದಂಥ ರಾಜಕಾರಣದಿಂದ ನೋಡಿರ್ತಕ್ಕಂಥ ಶಿವಕುಮಾರ್ ಏನೂ ಇಲ್ಲದೇ ಇರತಕ್ಕಂಥ ಸಂದರ್ಭಗಳನ್ನು ನೋಡಿದ್ದೇನೆ ಅತಿ ಹುಡುಗ ಆಗಿದ್ದಂಥ ಸಂದರ್ಭದಲ್ಲಿ ಅವನು ಹುಟ್ಟು ಕಾಂಗ್ರೆಸ್ ಕಾಂಗ್ರೆಸ್ನ ತತ್ವ ಸಿದ್ಧಾಂತವನ್ನ ಮೈಗೂಡಿಸ್ಕೊಂಡು ಬಂದಿರ್ತಕ್ಕಂಥವನು ಕಾಂಗ್ರೆಸ್ ಜೊತೆಯಲ್ಲೇ ಗುರುತಿಸ್ಕೊಂಡಿರ್ತಕ್ಕಂಥ ಅದು ಗೆಲುವು ಸೋಲು ಅದು ಬೇರೆ ಪ್ರಶ್ನೆ ಆದ್ರೆ ಪಾರ್ಟಿ ಪಾರ್ಟಿ ಆಗ್ತದೆ ಎಲ್ಲಿ ಅದನ್ನ ಇಂದುತ್ವ ಸಾಫ್ಟ್ ಅಂತಕ್ಕಂಥದ್ದು ಅದು ಇನ್ನೊಂದು ಅಂತಕ್ಕಂಥದ್ದಿಲ್ಲ ಅದನ್ನ ನಮಗೆ ಆ ಯಾವ ರೀತಿಯ ಪಟ್ಟಿದ್ದಾರೆ ಬಟ್ ಗುರುಸ್ಕೊಳ್ಳಿದ್ದಾರೆ ಮೂಲತಃ ಕಾಂಗ್ರೆಸ್ಸಿಗ ಕಾಂಗ್ರೆಸ್ನಲ್ಲಿ ತತ್ವದಲ್ಲಿ ಸಿದ್ಧಾಂತದಲ್ಲಿ ನಾಯಕತ್ವದಲ್ಲಿ ನಂಬಿಕೆ ಇರ್ತಕ್ಕಂಥ ಇದ್ದಂಥದ್ದು ಕೂಡ ಅವ್ನು ಜಿಲ್ಲಾ ಪಂಚಾಯತ್ ಮೆಂಬರ್ ಆದ ಮುಂಚೆ ಇದ್ದಲೂ ಕೂಡ ನನಗೆ ಗೊತ್ತು ಪರಿಚಯ ಕೂಡ ಸೊ ಹಾಗಾಗಿ ಮೂಲತಃ ಕಾಂಗ್ರೆಸ್ ಇದ ಈಗ ಪ್ರಯ ಪ್ರಯತ್ನ ವಿಫಲರಾದ್ರು ಪ್ರಾರ್ಥನೆ ವಿಫಲ ಆಗಲ್ಲ ಅನ್ನೋ ಮಾತು ಹೇಳಿದ್ದಾರೆ ಅಧಿಕಾರ ಬರ್ಬೋದ ಸರ್ ಅವರು ಅಲ್ಲ ಅದರ ಅವಶ್ಯಕತೆ ಇರಲಿಲ್ಲ ಅದನ್ನ ಅವಶ್ಯಕತೆ ಇರಲಿಲ್ಲ ಹಾಗಾಗಿ ಏನಾದ್ರು ಹೇಳ್ಬೇಕು ಅಂತ ಹೇಳಿ ಅನಿಸಿದ್ರೆ ಒಂದೇ ಮಾತ್ರ ಗೀತೆಯನ್ನ ಹೇಳ್ಬೋದಾಯ್ತು ಅದು ಬಿಟ್ಟು ಅದನ್ನ ಇದನ್ನ ಹೇಳಿರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅದು ಅನಾವಶ್ಯಕವಾಗಿ ಸೃಷ್ಟಿ ಮಾಡ್ತಾರೆ ಸರ್ ಒಂದು ಹೇಳಿಕೆ ಕಾಂಗ್ರೆಸ್ನ ಒಂದು ನಂಬಿಕೆ ಇರ್ತವೋ ಅವ್ರ ನಿಷ್ಠತೆ ಇರ್ತೋ ಅದ್ರೂ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಮುಖವಾಗಿ ಹೌದು ಅದು ಸ್ವಾಭಾವಿಕ ಬೇಕಾದ ಆಗ್ತದೆ ಅದು ಅಂದರೆ ಇವತ್ತು ಯಾಕಂದರೆ ಭವಿಷ್ಯಕ್ಕಾಗಿ ಇವರು ಬೇರೆ ಕಡೆ ಹೋಗ್ತಾರಾ ಆ ಥರ ಎಲ್ಲ ಚರ್ಚೆನೇ ಮಾಡ್ತಾ ಇದ್ದ ಇದು ನೋಡಿ ಇವತ್ತು ಏನಾಗಿದೆ ಅಂದರೆ ಈ ಸೋಶ್ಯಲ್ ಮೀಡಿಯಾ ಸೋಶ್ಯಲ್ ಮೀಡಿಯಾ ಆ್ಯಕ್ಟಿವಿಸಮ್ ಈಗ ನಮ್ಮಲ್ಲಿ ಚಾಲ್ತೀಲಿರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ನಾನಾ ರೀತಿಯಾಗಿ ಇರ್ತಕ್ಕಂಥ ವ್ಯಾಖ್ಯಾನಗಳನ್ನ ಮಾಡ್ತಾರೆ ಸತ್ಯಾಸತ್ಯನ್ನು ಪರಂಬರ್ಸಿದ ಅದನ್ನು ಅದನ್ನು ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಕಥೆಗಳನ್ನ ಕಟ್ತಕ್ಕಂಥದ್ದು ಇದು ಇದೆಲ್ಲದು ಕೂಡ ಬಂದಿರ್ತಕ್ಕಂಥದ್ದು ಈಗ ಅದಕ್ಕೆ ಅಂಥ ಸಂದರ್ಭದಲ್ಲಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಕೃತಕ ಬುದ್ಧಿಮತೆ ಅಂತಕ್ಕಂಥದ್ದು ಏನಿದೆ ಅದು ಬಂದಿರತಕ್ಕಂಥದ್ದು ಒಂದು ಒಂದು ಮುಖ್ಯವಾದಂಥ ಕಾರಣ ಅಪಾರ್ಥಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಒಳ್ಳೇದಕ್ಕೆ ಬಳಕೆ ಮಾಡೋದಕ್ಕೆ ನಾವಿಲ್ಲಿ ತಪ್ಪು ಸಂದೇಶಗಳನ್ನ ಕೊಡೋದಕ್ಕೆ ಇವತ್ತು ತಾಂತ್ರಿಕತೆ ಕೂಡ ನಾವು ನೋಡ್ತೀವಿ ಎಲ್ಲ ಒಂದು ಕಡೆಗೆ ನನ್ನ ನಂಬಿಕೆ ಅಂತಂದ್ರೆ ಆತ ಕಾಂಗ್ರೆಸ್ನ ಬಿಟ್ಟು ಬೇರೆದ್ರ ಬಗ್ಗೆ ಯೋಚನೆ ಮಾಡಲಾರ ಅವರ ಬಹುಶಃ ಆತರ ಯೋಚನೆ ಆ ರೋಮದಲ್ಲೂ ಕೂಡ ಆತನಲ್ಲಿ ಇಲ್ಲ ಎಲ್ಲೋ ಬಾಯ್ತಪ್ಪಿ ಅಥವಾ ಯಾವುದೋ ರೀತಿಯಲ್ಲಿ ಮಾತಾಡಿರ್ಬೋದು ಅದು ಕಾಂಗ್ರೆಸ್ಗೆ ಬದ್ಧನಾಗಿರ್ತಕ್ಕಂಥ ವ್ಯಕ್ತಿ ರಾಹುಲ್ ಗಾಂಧಿ ಅವರಿಗೆ ತಲುಪಿಸಬೇಕು ಅನ್ನೋ ಚರ್ಚೆಗಳು ಕೂಡ ಈಗ ರಾಹುಲ್ ಗಾಂಧಿ ಅವ್ರಿಗೆ ತಲುಪಬಹುದು ಇನ್ನೊಂದು ಮಾಡಬಹುದು ತಲುಪಿರದೆ ಇರೋಕ್ ಸಾಧ್ಯ ಇಲ್ಲ ಈಗಾಗಲೇ ಈಲ್ಲ ಬಂದಿರುತ್ತೆ ನಾನು ಹೇಳ್ದೇನ ಸೋಷಿಯಲ್ ಮೀಡಿಯಾ ಆಕ್ಟಿವಿಸಮ್ ಇದೆಯಲ್ಲ ಆಕ್ಟಿವಿಸಮ್ ನಿಂದಾಗಿ ಇವತ್ತು ಯಾರಿಗೂ ಸಂದೇಶ ಹೋಗಿಲ್ಲ ಅಂತಕ್ಕಂಥದ್ದಿಲ್ಲ ಆದರೆ ಎಲ್ಲ ಒಂದು ಕಡೆಗೆ ಒಂದು ಸಪಿ ಬಾಯ್ತಪ್ಪು ಆಗ್ಬಹುದು ಬಾಯ್ತಪ್ಪು ಆಗ್ಬೋದು ಅಥವಾ ಆ ತರದ ಸನ್ನಿವೇಶ ಎದುರಾಗಿರ್ಬಹುದು ಅಷ್ಟೇ ಆದರೆ ಎಲ್ಲ ಒಂದು ಕಡೆಗೆ ವಿಷಾದವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಒಂದು ದೊಡ್ಡತನದ ದೊಡ್ಡ ಗುಣ